ಕಪ್ಪಲಗುದ್ದಿ ಗ್ರಾಮದಲ್ಲಿ ದಾಸಶ್ರೇಷ್ಠ ಸಂತ ಕನಕದಾಸರ ಕಂಚಿನ ಮೂರ್ತಿ ಲೋಕಾರ್ಪಣೆಗೊಳಿಸಿದ ಸಚಿವ ಜಾರಕಿಹೊಳಿ, ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಕಪ್ಪಲಗುದ್ದಿ ಗ್ರಾಮದಲ್ಲಿ ದಾಸಶ್ರೇಷ್ಠ ಶ್ರೀ ಕನಕದಾಸರ ನೂತನವಾಗಿ ಕಂಚಿನ ಮೂರ್ತಿಯನ್ನು ಉದ್ಘಾಟನೆ ಕಾರ್ಯಕ್ರಮ ನಡೆಯಿತು. ಮೂರ್ತಿ ಉದ್ಘಾಟನೆ ತದನಂತರ ಭವ್ಯ ಮೆರವಣಿಗೆಯೊಂದಿಗೆ ಸಚಿವ ಸತೀಶ್ ಜಾರಕಿಹೊಳಿ, ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಹಲವು ಮಹಾಸ್ವಾಮಿಗಳ ಜೊತೆಗೆ ಭವ್ಯ ವೇದಿಕೆ ಮೇಲೆ ಕರೆತರಲಾಯಿತು. ಈ ಸಂದರ್ಭದಲ್ಲಿ ಅಮರೇಶ್ವರ ಮಹಾಸ್ವಾಮಿಗಳು, ಬೆಳಗಾವಿ ನಗರಾಭಿವೃದ್ಧಿ ನಿಗಮದ ಅಧ್ಯಕ್ಷ ಲಕ್ಷ್ಮಣ ಚಿಂಗಳೆ, ತೇರದಾಳ ಮತಕ್ಷೇತ್ರದ ಮುಖಂಡ ಸಿದ್ದು ಕೊಣ್ಣೂರ, ಭಗೀರಥ ನಿಗಮದ ಅಧ್ಯಕ್ಷ ಮಾಜಿ ಕುರಬ ಸಂಘದ ರಾಜೇಂದ್ರ ಸಣ್ಣಕ್ಕಿ, ಕುರಿ ಉಣ್ಣೆ ನಿಗಮದ ಉಪಾಧ್ಯಕ್ಷ ಕಾಶಿನಾಥ್ ಹುಡೇದ, ಪಂಚ್ ಗ್ಯಾರಂಟಿ ಅಧ್ಯಕ್ಷ ವಿನಯ್ ನಾವಲಗಟ್ಟಿ ಮತ್ತಿತರರು ಉಪಸ್ಥಿತರಿದ್ದರು.
ನಾವು ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತಾ ಇದ್ದೇವೆ. ಈಗಾಗಲೇ ಕರ್ನಾಟಕ ರಾಜ್ಯ ಘನ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀಯುತ ಕಾರ್ಯಕ್ರಮದ ಪರವಾಗಿ ಯತೀಂದ್ರ ಸಾಹೇಬರಿಗೆ ಹಾರ್ದಿಕವಾಗಿ ತುಂಬ ಸ್ವಾಗತ ಸುಸ್ವಾಗತ. ಭರಮಣ್ಣ ಉಪ್ಪಾರ್ ಸಾಹೇಬ್ರವರು ಕೂಡ ವೇದಿಕೆಗೆ ಬರ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊತಾ ಇದ್ದಾನೆ. ಈ ನಾಯ ಹೇಳ್ತಿ ಮಾಡುವಿಲ್ಲವೇ ಮಡಿ, ವರ್ಕ್ is worship ಎನ್ನಂತೆ ಕರ್ನಾಟಕ ಘನ ಸರ್ಕಾರದ ಲೋಕೋಪಯೋಗಿ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀಯುತ ಸತೀಶಣ್ಣ ಜಾರಕಿಹೊಳಿ ಅವರಿಗೆ ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟಿ ಕಾರ್ಯಕ್ರಮದ ಪರವಾಗಿ ಹಾರ್ದಿಕವಾಗಿ welcome ಮಾಡ್ಕೋತಾ ಇದ್ದೇನೆ. ತುಂಬ ಹೃದಯದ ಹಾರ್ದಿಕವಾದಂತಹ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಜಾರಕಿಹೊಳಿ ಸಾಹುಕಾರರು ಲೋಕೋಪಯೋಗಿ ಮತ್ತು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು ಚಾಲನೆ ನೀಡ್ತಾ ಇದ್ದಾರೆ. ಅದೇ ತೆರನಾಗಿ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬರು ಕೂಡ ಚಾಲನೆ ನೀಡ್ತಾ ಇದ್ದಾರೆ.
ವೇದಿಕೆ ಮೇಲೆ ಇರ್ತಕ್ಕಂತಹ ಎಲ್ಲ ಹರಗುರು ಚರಣಾರ ಮೂರ್ತಿಗಳ ಮತ್ತು ಗಣ್ಯಮಾನ್ಯರ ನೇತೃತ್ವದೊಳಗ ಚಿಂಗಳಿಗೆ ಸರ್ ಈ ಕಾರ್ಯಕ್ರಮವನ್ನ ಎದ್ದು ನಿಂತುಕೊಂಡು ಚಪ್ಪಾಳೆಯ ಮೂಲಕ ಈ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಬೇಕಾಗಿ ಕೋರಿಕೆ. ಬೋಲೋ ಶ್ರೀ ಬೀರಸಿದ್ದೇಶ್ವರ ಮಹಾರಾಜ್ ಕಿ. ತಾಯಂದಿರು ಕೂಡ ಈ ಕಾರ್ಯಕ್ರಮದೊಳಗ ಜೈಕಾರವನ್ನ ಹಾಕ್ಬೇಕು. ಬೋಲೋ ಶ್ರೀ ಬೀರಸಿದ್ದೇಶ್ವರ ಮಹಾರಾಜ್ ಕಿ. ಕರ್ನಾಟಕದ
ಅವರು ಹೋಗಿ ಗೌರವಪೂರ್ವಕದಂತ ಸನ್ಮಾನವನ್ನು ನಿರ್ವಹಿಸಬೇಕಂತ ತಮ್ಮಲ್ಲಿ ವಿನಂತಿ. ಮುಂದಿನ
ಕರ್ನಾಟಕ ಕಂಡಂತಹ ಅತ್ಯಂತ ಧೀಮಂತ ಮುಖ್ಯಮಂತ್ರಿಗಳಲ್ಲಿ ಒಬ್ಬರಾಗಿರುವಂತವರು, ದೇವರಾಜ ಅರಸರ ನಂತರ ಹಿಂದುಳಿದ ವರ್ಗಗಳ ಕಣ್ಮಣಿಯಾಗಿ ಅಧಿಕಾರವನ್ನ ನಿರ್ವಹಿಸಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮ ಸಾಹೇಬರವರ ಸುಪುತ್ರರು.
ಸನ್ಮಾನವನ್ನು ಮಾಡ್ತಾ ಇದ್ದಾರೆ ಸರ್. ಇದು ಮುಗಿದ
ಇದ್ದವರು ಇಷ್ಟೆಲ್ಲ ಆಚಾರ ಮಾಡಿದ್ರೆ ಏನಕ್ಕೆ ಅಂತ ಹೇಳಿ ಪ್ರಶ್ನೆ ಮಾಡ್ತಾರೆ. ಹಾಗಾಗಿ ಬರೀ ಗೊಡ್ಡು ಆಚಾರಗಳನ್ನ ಮಾಡಿದ್ರೆ ಅದಕ್ಕೆ ಅರ್ಥ ಇಲ್ಲ. ನಾವೇನೇ ಆಚಾರ ಮಾಡಿದ್ರು ಅದ್ರ ಹಿಂದಿನ ಉದ್ದೇಶನ ಅರ್ಥ ಮಾಡಿಕೊಂಡು ಮನಸ್ಸಿನ ಶುದ್ಧಿಯಾಗಿಟ್ಕೊಂಡು ಮಾಡಿದ್ರೆ ಮಾತ್ರ ಅದಕ್ಕೆ ಅರ್ಥ ಅಂತ ಹೇಳಿ ಅವರು ಮೂಢನಂಬಿಕೆಗಳನ್ನ ಟೀಕೆ ಮಾಡ್ತಾರೆ. ಸೊ ಹಾಗಾಗಿ ಅವ್ರು ಹಾಕೊಂಡಂತ ದಾರಿಯಲ್ಲಿ ನಾವು ನಡೆಯುವಂಥ ಪ್ರಯತ್ನ ಮಾಡಬೇಕು. ನಮ್ಮ ಕಾಂಗ್ರೆಸ್ ಪಕ್ಷ ಆಗಲಿ ನಮ್ಮ ಸರ್ಕಾರ ಕೂಡ ಅದನ್ನೇ ನಂಬುವಂಥದ್ದು. ಇವತ್ತು ಧರ್ಮ ಬೀರೇಶ್ವರ ಜಾತ್ರೆನ ನೀವು ಆಚರಣೆ ಮಾಡ್ತಿದ್ದೀರಾ, ಬಹಳ ಸಂತೋಷವಾದಂಥ ವಿಚಾರ. ಧರ್ಮ ಅನ್ನೋದು ಬಹಳ ಮುಖ್ಯ. ಯಾಕೆಂದ್ರೆ ಸಮಾಜದಲ್ಲಿ ಧರ್ಮ ಅನ್ನೋದು ಇಲ್ಲದೆ ಹೋದ್ರೆ ಆ, ಸಮಾಜ ಸರಿದಾರಿಯಲ್ಲಿ ನಡೆಯೋದಕ್ಕೆ ಸಾಧ್ಯ ಆಗಲ್ಲ. ಧರ್ಮದ ಕೆಲಸನೇ ಸಮಾಜದಲ್ಲಿ ನೈತಿಕ ಮೌಲ್ಯಗಳನ್ನ ಎತ್ತಿ ಹಿಡಿಯುವಂಥ ಕೆಲಸ ಕೆಲಸ ಮಾಡೋದಕ್ಕೆ ಧರ್ಮ ಅಂತ ಇರೋದು. ಮತ್ತೆ ಅಷ್ಟೇ ಅಲ್ಲದೆ ಮನುಷ್ಯನಿಗೆ ಆಧ್ಯಾತ್ಮಿಕವಾಗಿ ಜ್ಞಾನ ಕೊಡೋದಕ್ಕೆ, ಆಧ್ಯಾತ್ಮಿಕವಾಗಿ ಉನ್ನತಿ ಪಡೆಯೋದು ಹೇಗೆ ಅನ್ನೋದಕ್ಕೆ ದಾರಿ ತೋರಿಸೋದಕ್ಕೆ ಇರುವಂಥದ್ದು ಧರ್ಮ. ಆದ್ರೆ ಆ ಧರ್ಮನ ನಾವು ರಾಜಕೀಯಕ್ಕೆ ಬಳಸ್ಕೊಳ್ಬಾರ್ದು. ಧರ್ಮ ಅನ್ನೋದು ಮುಖ್ಯ. ಧರ್ಮ ಇಲ್ಲದೆ ಹೋದ್ರೆ ಮನುಷ್ಯ ಬದುಕೋದು ಕಷ್ಟ ಆಗುತ್ತೆ. ಯಾಕೆಂತಂದ್ರೆ ಮನುಷ್ಯ ಅಂದಮೇಲೆ ನಾವು ಕಷ್ಟಗಳನ್ನ ಎದುರಿಸಬೇಕು, ಸುಖನೂ ನೋಡ್ಬೇಕು, ಕಷ್ಟನೂ ನೋಡ್ಬೇಕು. ಕಷ್ಟಗಳನ್ನ ಎದುರಿಸಿದಾಗ ಎಷ್ಟೊಂದು ಜನ ನಾವು ಎದೆಗುಂದು ಬಿಡ್ತೀವಿ. ಆಗ ಎದೆಗುಂದಾಗ ನಮಗಿಂತ ಒಂದು ಮೀರಿದ ಶಕ್ತಿ ಒಂದಿದೆ, ಅದು ನಮ್ಮನ್ನ ಕಾಪಾಡುತ್ತೆ ಅನ್ನೋ ಒಂದು ಧೈರ್ಯ, ನಂಬಿಕೆ ಇದ್ರೆ ನಾವು ದ ಜೀವನನ ಧೈರ್ಯವಾಗಿ ಎದುರಿಸೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಧರ್ಮ ಮುಖ್ಯ. ಧರ್ಮ ಇಲ್ಲದೆ ಇರೋದಕ್ಕಾಗಲ್ಲ. ಆದ್ರೆ ಧರ್ಮದ ಹೆಸರಲ್ಲಿ ದ್ವೇಷ ಬಿತ್ತಬಾರ್ದು. ಧರ್ಮದಲ್ಲಿ ಹೆಸ್- ಹೆಸರಲ್ಲಿ ದ್ವೇಷ ಬಿತ್ತಿದ್ರೆ ಮಾತ್ರ ಅದು ಯಾರಿಗೂ ಕೂಡ ಒಳ್ಳೇದಾಗಲ್ಲ, ಸಮಾಜ ಹಾಳಾಗೋಗ್ಬಿಡುತ್ತೆ. ಇವತ್ತು ನೀವು ಯಾವುದೇ ಪ್ರಪಂಚದಲ್ಲಿ ಧರ್ಮದ ಹೆಸರಲ್ಲಿ ರಾಜಕೀಯ ಮಾಡಿದಂಥ ದೇಶಗಳನ್ನು ನೋಡಿ, ಪಾಕಿಸ್ತಾನ ಇರ್ಬೋದು, ಆಫ್ಘಾನಿಸ್ತಾನ ಇರ್ಬೋದು, ಮಯನ್ಮಾರ್ ಇರ್ಬೋದು, ಇರಾನ್ ಇರ್ಬೋದು, ಇವತ್ತು ಅಲ್ಲೆಲ್ಲ ಏನಾಗೋಗಿದೆ, ಧರ್ಮದ ಜೊತೆಗೆ ರಾಜಕೀಯನ ಬೆರೆಸೋದ್ರಿಂದ ಏನಾಗೋಗಿದೆ, ಜನ ಪ್ರಶ್ನೆ ಮಾಡುವಂತ ಎದೆಗಾರಿಕೆನೆ ಕಳ್ಕೊಂಡು ಧರ್ಮದ ಹೆಸರಲ್ಲಿ ಯಾರು ಓಟ್ ಕೇಳ್ತಾರೋ ನಾವು ಇವ್ರು ನಮ್ಮ ಧರ್ಮನ ಕಾಪಾಡ್ತಾರಪ್ಪ ಅಂತ ಹೇಳಿ ಅವ್ರು ನಿಜವಾಗ್ಲೂ ಮಾಡ್ಬೇಕಾದ ಕೆಲಸನ ಮರೆತು ಅವರು ಭ್ರಷ್ಟಾಚಾರ ಮಾಡಿದ್ರು, ಸರ್ವಾಧಿಕಾರತ್ವ ಮಾಡಿದ್ರು, ಅವ್ರಿಗೆ ಓಟ್ ಹಾಕ್ತಾ ಪ್ರಜಾಪ್ರಭುತ್ವನ ಕೊಲ್ಲುವಂತ ಕೆಲಸ.
ಮಾಡ್ತಿದ್ದಾರೆ. ಇದರಲ್ಲಿ ಯಾರ ಹಿತ ಇದೆ ಅನ್ನೋದನ್ನ ನೀವೆಲ್ಲ ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡಬೇಕು. ಇವರೆಲ್ಲ ಕೂಡ ಮೂಢನಂಬಿಕೆಯನ್ನು ವಿರೋಧ ಮಾಡಿದಂಥವ್ರು ಎಲ್ಲ ಶ್ರೇಷ್ಠ ದಾರ್ಶನಿಕರು. ಅವರು ಮೊಹಮ್ಮದ್ ಪೈಗಂಬರ್ ಹಿಡಿದಿರ್ಬೋದು, ಬುದ್ಧ ಇರ್ಬೋದು, ಬಸವಣ್ಣವ್ರು ಇರ್ಬೋದು, ಇವರ ನಮ್ಮ ದಾಸ.
ಗೌರವಪೂರ್ವಕವಾದಂತಹ ಸನ್ಮಾನದ ಬನ್ನಿ sir. Okay, thank you Ashok. ಬನ್ನಿ. ಎಸ್ ಪಿ ಸಾಹೇಬರಿಗೆ ಗೌರವಪೂರ್ವಕವಾದಂತಹ ಸನ್ಮಾನ. ನಮ್ಮ ಬಸವರಾಜ್ ತಹಸೀಲ್ದಾರ್ ಸಾಹೇಬರಿಗೆ ಏನು ಬಾವಡಿ ಸಾಹೇಬ್ರು ಧನ್ಯವಾದಗಳು ಸರ್.